ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕನ್ನಡ ನುಡಿಯನ್ನು ನುಡಿದು ಈ ಮಣ್ಣಲ್ಲಿ ಮುತ್ತನು ತೆಗೆವ ಗಂಡು, ಈ ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾ ನಿಮ್ಮೂರ ಬಂದು ನಿನ್ನ ಮರೆಯಲ್ಲ ಎಂದು.
ಸುಮಾ, ಏನೋ ಮಾತನಾಡಬೇಕು ಅಂತ ಈ ಪಾರ್ಕ್ಗೆ ಬರೋದಕ್ಕೆ ಹೇಳಿ ಹೀಗೆ ಮೌನವಾಗಿ ನಿಂತ್ಕೊಂಡ್ರೆ ನಾನು ಏನು ಅಂತ ಅರ್ಥ ಮಾಡ್ಕೊಳ್ಳಿ? ಏನ್ ವಿಚಾರ ಅಂತ ನೇರವಾಗಿ ಮಾತನಾಡಿ.
ಶೇಖರ್, ಯಾವ ರೀತಿ ಮಾತಾಡಬೇಕು ಅಂತಾನೆ ನನಗೆ ತಿಳಿತಾ ಇಲ್ಲ.
ಸುಮಾ, ಏನೋ ಮಾತನಾಡಬೇಕು ಅಂತ ಮನೆಯಿಂದ ಇಲ್ಲಿಗೆ ಬಂದು ಏನು ಮಾತನಾಡೋದು ಅಂದ್ರೆ ಯಾವುದೇ ರೀತಿ ಸಂಕೋಚ ಪಟ್ಕೊಳ್ದೆ ಇರೋ ವಿಚಾರವನ್ನ ನೇರವಾಗಿ ಮಾತನಾಡಿ.
ಹೇಳ್ತೀನಿ ಶೇಖರ್, ಹೇಳ್ತೀನಿ. ನಮ್ಮ ದಿನೇಶ್ ಅಣ್ಣ ನಿಮ್ಮನ್ ಬಿಟ್ಟು ನನ್ನನ್ನು ಬೇರೆ ಹುಡುಗನ ಜೊತೆ ಮದುವೆ ಮಾಡಬೇಕು ಅಂತ ಓಡಾಡ್ತಾ ಇದ್ದಾನೆ. ಇದನ್ನ ನಿಮಗೆ ಹೇಗೆ ತಿಳಿಸ್ಬೇಕು ಅಂತಾನೆ ನನಗೆ ತೋಚ್ತಾ ಇಲ್ಲ.
ಸುಮಾ, ನಿಮ್ಮಣ್ಣ ನಿನ್ನ ಮದುವೆ ನಾನು ನಿಶ್ಚಯ ಮಾಡಿರುವುದು ನಿನ್ನ ಒಳ್ಳೇದಕ್ಕೆ. ಅವ್ರು ಏನೇ ಮಾಡಿದ್ರು ಅದಕ್ಕೊಂದು ಒಳ್ಳೆಯ ಗುರಿ ಇದ್ದೇ ಇರುತ್ತೆ.
ಶೇಖರ್, ಏನ್ ಮಾತಾಡ್ತಿದ್ದೀರಾ ನೀವು? ನಾನು ಆಡಿದ ಮಾತು ಕೇಳಿ ನಿಮ್ಮ ಮನ್ಸಿಗೆ ಸ್ವಲ್ಪನೂ ನೋವಾಗ್ತಾ ಇಲ್ವಾ?
ಅದಕ್ಕೆ ಯಾಕೆ ನೋವು ಪಡಬೇಕು? ನೋಡು ಸುಮಾ, ನಾನು ನೇರವಾಗಿ ಹೇಳ್ತೀನಿ. ಕುಮಾರ್ ನಿಮ್ಮ ಮನೆಯಲ್ಲಿ ನಡೆಯುತ್ತಿರೋ ವಿಚಾರವನ್ನ ನನಗೆ ಸುದೀರ್ಘವಾಗಿ ಹೇಳ್ದ. ಅವನು ಹೇಳ್ದಾಗ ನನ್ನ ಮನಸ್ಸಿನಲ್ಲಿ ತುಂಬಾನೇ ನೋವಾಯ್ತು. ಆದ್ರೆ ಏನ್ ಮಾಡೋಕ್ಕಾಗತ್ತೆ, ಆ ವಿಧಿ ಆಟದ ಮುಂದೆ ನಾವು ಸೂತ್ರದ ಬೊಂಬೆಗಳು. ಆ ಭಗವಂತ ಸೂತ್ರಧಾರ, ನಾವು ಬರೀ ಪಾತ್ರಧಾರಿಗಳಷ್ಟೇ. ಅವನು ಯಾವ ರೀತಿ ಆಡಿಸ್ತಾನೋ ಆ ರೀತಿ ಆಡ್ಲೇಬೇಕಲ್ವಾ?
ನೋಡು ಸುಮಾ, ನಿಮ್ಮ ಅಣ್ಣ ಯಾವ ರೀತಿ ಹೇಳ್ತಾರೋ ಅದರಂತೆ ನಡ್ಕೋ, ಎಲ್ರಿಗೂ ಒಳ್ಳೇದಾಗುತ್ತೆ.
ಎಷ್ಟು ಸುಲಭವಾಗಿ ಹೇಳ್ಬಿಟ್ರಿ ಶೇಖರ್. ಮನಸಾರೆ ನಿಮ್ಮನ್ನ ಪ್ರೀತಿಸಿ, ನೀವೇ ನನ್ನ ಪತಿ ಅಂತ ಆರಾಧಿಸಿ ನಿಮಗೆ ಕೊಟ್ಟಿರೋ ಮನ್ಸನ್ನ ಕಿತ್ಕೊಳಕ್ಕಾಗತ್ತಾ? ಮತ್ತೊಬ್ರನ್ನ ಮದ್ವೆ ಮಾಡ್ಕೊಂಡು ಅವ್ರಿಗೆ ಮನ್ಸ್ ಕೊಡಕ್ಕಾಗತ್ತಾ? ನನ್ನಿಂದ ಸಾಧ್ಯ ಇಲ್ಲ ಅಂದ್ರೆ ಸಾಧ್ಯ ಇಲ್ಲ.
ಸುಮಾ, ಹೊಸ ನೀರು ಬಂದಾಗ ಹಳೆ ನೀರನ್ನ ಹೇಗೆ ಕೊಚ್ಕೊಂಡು ಹೋಗುತ್ತೋ ಹಾಗೆ ಪ್ರೀತಿಸಿದವ್ರನ್ನ ನೆಮ್ಮದಿಯಾಗಿ ಬಾಳೋದಕ್ಕೆ ಬಿಡಲ್ಲ ಈ ಕುಲಗೆಟ್ಟ ಸಮಾಜ. ಇದು ಸುಳ್ಳಿನ ಪ್ರಪಂಚ. ಈ ಪ್ರಪಂಚದಲ್ಲಿ ಕಳ್ಳಕಾಕರಿಗೆ, ಮೋಸಗಾರರಿಗೆ ಮಾತ್ರ ಬೆಲೆ ಇರೋದು.
ನಿನ್ನಂತ ಗುಣವಂತ ತಗೋಬಿಡ್ಲ ನಾನೇ? ನೋಡಿ ಶೇಖರ್, ಎಷ್ಟು ಸುಲಭವಾಗಿ ಮರ್ತು ಬಿಡು ಅಂತ ಹೇಳ್ತೀರಾ ಅಲ್ವಾ? ಪ್ರೀತಿ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೀರಾ? ಬೇಕು ಅಂದಾಗ ಹಾಕೊಂಡು, ಬೇಡ ಅಂದಾಗ ಬಿಚ್ಚು ಬಿಸಾಕೋ ಬಟ್ಟೆ ಅನ್ಕೊಂಡಿದ್ದೀರಾ? ಇದು ಮನ್ಸಲ್ಲಿ ಮೂಡಿರೋ ಪ್ರೀತಿ. ಆ ಮನ್ಸನ್ನ ಕಿತ್ತಾಕಕ್ಕಾಗತ್ತಾ ಶೇಖರ್? ಹೇಳಿ ಶೇಖರ್.
ಸುಮಾ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ? ನನ್ನನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಈಗ ಏನು ಮಾಡೋ ಪರಿಸ್ಥಿತಿ ನಿಲ್ಲಿಲ್ಲ. ದಯವಿಟ್ಟು ನನ್ನನ್ನು ಮರ್ತು ಬಿಡಿ.
ಶೇಖರ್ ನೋಡಿ, ನಾನು ಹೇಳ್ದ ಕೇಳಿದ್ರೆ ಈ ಸಮಸ್ಯೆಗೆಲ್ಲ ಸರಿ ಹೋಗುತ್ತೆ.
ಏನು ನೀನ್ ಹೇಳ್ದ ಕೇಳಿದ್ರೆ ಸಮಸ್ಯೆಗೆಲ್ಲ ಸರಿ ಹೋಗುತ್ತಾ? ಅದ್ ಯಾವ ರೀತಿ ಸುಮಾ?
ನೋಡಿ, ಇಬ್ರು ಮನ್ಸಾರಿ ಒಬ್ರಿಗೊಬ್ರು ಪ್ರೀತಿ ಮಾಡಿದ್ದೀವಿ. ಈ ಊರನ್ ಬಿಟ್ಟು ಎಲ್ಲಾರು ದೂರ ಹೊರ್ಟೋಗಿ ನೆಮ್ಮದಿಯಾಗಿರೋಣ, ಸರಿ ಹೋಗ್ಬಿಡುತ್ತೆ. ಬನ್ನಿ.
ಬೇಡ ಸುಮಾ, ಬೇಡ. ಈ ರೀತಿ ಕೆಟ್ಟ ನಿರ್ಧಾರವನ್ನ ಮಾಡಬೇಡ. ಈ ರೀತಿ ಮಾಡಿದ್ರೆ ನಿಮ್ಮ ಅಣ್ಣಂದಿರ ಹೆಸರಿಗೆ ಕಳಂಕ ಬರುತ್ತದೆ. ಇಂಥ ಕೆಟ್ಟ ನಿರ್ಧಾರವನ್ನ ನಿನ್ನ ಮನಸ್ಸಿನಿಂದ ಕಿತ್ತಾಕು ಸುಮಾ, ಕಿತ್ತಾಕು.
ಆಗಲ್ಲ ಶೇಖರ್, ನಿಮ್ಮನ್ ಬಿಟ್ಟು ಒಂದು ಕ್ಷಣ ಕೂಡ ನನ್ನಿಂದ ಇರೋದಕ್ಕಾಗೋದಿಲ್ಲ. ನೋಡಿ, ಏನೂ ಆಗಲ್ಲ, ನಾವಿಬ್ರು ದೂರ ಹೋಗಿ ಮದುವೆ ಮಾಡ್ಕೊಂಡು ನಿಧಾನಕ್ಕೆ ಬಂದು ಎಲ್ಲರ ಮುಂದೆ ಕ್ಷಮೆ ಕೇಳಿದ್ರೆ ಸರಿ ಹೋಗುತ್ತೆ. ದಯವಿಟ್ಟು ಬನ್ನಿ.
ಸುಮಾ, ನನ್ನನ್ನ ಏನು ಅಂತ ಭಾವಿಸಿದ್ಯಾ? ನಾನು ನೀತಿಗೆಟ್ಟವನಲ್ಲ. ಪ್ರೀತಿಗಿಂತ ಸ್ನೇಹಕ್ಕೆ ಬೆಲೆ ಕೊಡೋನು. ದಿನೇಶ್ ಮತ್ತು ಕುಮಾರ್ ನಾನು ಇಲ್ಲಿವರೆಗೂ ಸಂಪಾದಿಸಿರುವಂತ ಉತ್ತಮ ಸ್ನೇಹಿತರು. ಅಂತ ಸ್ನೇಹಿತರಿಗೆ ಮೋಸ ಮಾಡುವಂತ್ಯಾ? ಈ ಸಮಾಜದಲ್ಲಿ ನನಗೆ ಏನೇ ತೊಂದರೆ ಬಂದರೂ ಕೂಡ ಅನುಭವಿಸ್ತೀನಿ ಹೊರತು ಮೋಸ ವಂಚನೆಗೆ ನನ್ನ ಹತ್ರ ಜಾಗ ಇಲ್ಲ.
ನಿಮಗೆ ಕೈ ಮುಗಿದು ಬೇಡ್ಕೋತೀನಿ, ಈ ನಮ್ಮ ಸ್ನೇಹ ಸಂಕೋಲೆಗೆ ಕೊಡಲಿ ಪೆಟ್ಟು ಹಾಕ್ಬೇಡ. ಈ ನಮ್ಮ ಸ್ನೇಹ ಸಂಕೋಲೆ ಚಿರಾಯುವಾಗಿರ್ಬೇಕು. ದಯವಿಟ್ಟು ದಯವಿಟ್ಟು ಅದಕ್ಕೆ ಅವಕಾಶ ಮಾಡಿಕೊಡಿ.
ಏನ್ ಮಾಡೋಕ್ಕಾಗುತ್ತೆ? ನಾನು ಚಿಕ್ಕದ್ರಿಂದನೂ ನಾ ಅದೃಷ್ಟವಂತಳೆ. ನಿಮ್ಮಂತ ಗುಣವಂತ ನೀತಿವಂತನ ಪತಿಯಾಗಿ ಪಡ್ಕೊಳ್ಳೋ ಪುಣ್ಯ ನಾನು ಪಡ್ಕೊಂಡು ಬಂದಿಲ್ಲ ಅಂತ ಕಾಣುತ್ತೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ತಿಳ್ಕೊಂಡು ಬದುಕ್ತೀನಿ, ಬರ್ತೀನಿ.
ಮನದಲ್ಲಿ
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಜೀವನದಿಂದನೇ ಹೊರಟೋಗ್ತೀನಿ.
ಆಸೆಯ ಬೇರೆ, ಬದುಕಲ್ಲಿ ನಡೆವುದ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡೆವ ದಾರಿ ಬೇರೆ, ಮುಂದೇನು ಕಾಣಲಾರೆ. ಮನದಲ್ಲಿ ಆಸೆಯ ಬೇರೆ, ಬದುಕಲ್ಲಿ ನಡೆವುದೇ ಬೇರೆ.
ನಡೆಯೋ.